ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯ ಸೆಪ್ಟೆಂಬರ್ ತಿಂಗಳ ದಾಸೋಹದಲ್ಲಿ ಅಧ್ಯಕ್ಷತೆ ವಹಿಸಿರುವ ರೂವಾಶ್ರೀಯವರಿಗೆ ನಮಸ್ಕರಿಸುತ್ತಾ ನಾನು ಮಾಲತಿ ಶ್ರೀನಿವಾಸನ್. ನನ್ನ ಪ್ರಸ್ತುತಿ ಒಂದು ಸಣ್ಣ ಕತೆ. ಶೀರ್ಷಿಕೆ ಸಿಕ್ಕಾಪಟ್ಟೆ ಬ್ಯುಸಿ. ಮುಂಜಾನೆಯ ತಣ್ಣನೆಯ ಗಾಳಿ ಕಿಟಕಿಯ ಜಾಲರಿಯಿಂದ ಒಳಹಾಯುತ್ತಿದ್ದರೆ ಹೊದ್ದಿದ್ದ ರಗ್ಗನ್ನು ಇನ್ನಿಷ್ಟು ಹತ್ತಿರ ಎಳೆದುಕೊಂಡು ಗಂಡನ ಸನಿಹ ಸರಿದು ತಬ್ಬಿ ಮಲಗಿದಳು ವಸುಮತಿ. ನಿದ್ದೆ ದೂರಾಗಿತ್ತು. ತಲೆ ಅಂದಿನ ದಿನಚರಿಯ ಬಗ್ಗೆ ಯೋಚಿಸುತ್ತಿತ್ತು. ದಿನದ ಪ್ರಾರಂಭ ಬೆಡ್ ಕಾಫಿ ನಂತರ ತಿಂಡಿಗೆ ತಯಾರಿ, ಸ್ನಾನದ ನಂತರ ಪೂಜೆ, ಗಂಡನಿಗೆ ಕ್ಯಾರಿಯರ್ ಸಿದ್ಧ, ಮತ್ತೆ ಕೆಲಸದವರಿಗೆ ಕಾಫಿ ತಿಂಡಿ ಸರಬರಾಜು. ಸರಿಯಾಗಿ ಎಂಟು ಗಂಟೆಗೆ ಶಾಲೆಗೆ ಹೋಗುವ ಹುಡುಗನಂತೆ ಸಿದ್ಧನಾಗಿ ಟೇಬಲ್ ಮುಂದೆ ಸರಿಗಮಪ ತಾಳ ತಟ್ಟುತ್ತಾ ಕೂಡುವ ಗಂಡನಿಗೆ ತಿಂಡಿ ಮಾತ್ರೆ ಕೊಟ್ಟು ಗಾಡಿ ತಗೊಂಡು ಡ್ರೈವರ್ ಬರುತ್ತಲೂ ಬಾಯ್ ಹೇಳಿದರೆ ಮೊದಲ ದಿನದ ದಿನದ ಮೊದಲನೆಯ ಅಂಕ ಮುಗೀತು. ಆ ನಂತರ ಯುದ್ಧಭೂಮಿಯಂತೆ ಅಸ್ತವ್ಯಸ್ತವಾದ ಮನೆಯ ದುರಸ್ತಿ, ಕೆಲಸದವಳ ಹಿಂದೆ ಮುಂದೆ ಓಡಾಡಿಕೊಂಡು ಎಪ್ಪತ್ತು ಎಂಬತ್ತರ ಅಂಚಿನಲ್ಲಿ ಬೇಕಿತ್ತೇ ನಮ್ಮಿಬ್ಬರಿಗೆ ಈ ಕಸರತ್ತು? ಬೆಳಗಾಗೆದ್ದು ತಣ್ಣನೆಯ ಗಾಳಿಯಲ್ಲಿ ಹಾಯಾಗಿ ವಾಕಿಂಗ್ ಹೋಗುವ ದಂಪತಿಗಳನ್ನೆಲ್ಲ ನೋಡಿದಾಗ ವಸುಮತಿಗೆ ತಾವೇಕೆ ಹೀಗಿಲ್ಲ ಅನಿಸುತ್ತಿದ್ದುದು ನಿಜ. ಮನೆಯಲ್ಲಿರುವ ತಾವಿಬ್ಬರೂ ಸಕ್ರಿಯವಾಗಿರಲು ಹಮ್ಮಿಕೊಂಡ ಚಟುವಟಿಕೆಗಳು ಒಂದೇ ಎರಡೇ. ಒಬ್ಬರಿಗೊಬ್ಬರು ಸಾಥ್ ನೀಡುತ್ತಾ ನಿಭಾಯಿಸಿಕೊಂಡು ಹೋಗುತ್ತಿದ್ದುದರಲ್ಲೇ ಗಮ್ಮತ್ತಿದೆ ಅನಿಸಿತು. ಅವೆಲ್ಲ ಇಲ್ಲದಿದ್ದರೆ ಜೀವನ ನೀರಸವಾಗುತ್ತಿತ್ತೋ ಏನೋ. ಏನಾದರೂ ಕೆಲಸ ಹಮ್ಮಿಕೊಂಡು ಸದಾ ಪಾದರಸದಂತೆ ಹರಿದಾಡುತ್ತಿದ್ದ ವಸುಮತಿಗೆ ಅವಳ ಚಿಕ್ಕಪ್ಪ, ಅಮ್ಮನ ತಂಗಿಯ ಗಂಡ ಇಟ್ಟ ಹೆಸರು ಸಿಕ್ಕಾಪಟ್ಟೆ ಬ್ಯುಸಿ. ಕೆಲಸ ಇಲ್ಲದಿದ್ರೂ ಹುಡ್ಕೊಂಡು ಮಾಡ್ತೀರಾ ನೀವು ಅಂತ ಸೊಸೆ ಸ್ಮಿತಾ ಹಲವಾರು ಬಾರಿ ರೇಗಿಸ್ತಾ ಇದ್ಲು. ಹೌದಲ್ಲ, ನಾನೇಕೆ ಹೀಗೆ, ಬುದ್ಧಿ ತಿಳಿದಾಗಿಂದಲೂ ಸದಾ ಓಡುತ್ತಲೇ ಇರುತ್ತೀನಿಲ್ಲ ಯಾಕೆ ಅನಿಸಿತು ವಸುಗೆ. ಶಾಲಾ ದಿನಗಳಲ್ಲಿ ಬೆಳಗ್ಗೆ ಐದು ಗಂಟೆಗೆ ಎಚ್ಚರ. ಎದ್ದು ಸ್ನಾನ ಮಾಡಿ ಅಜ್ಜಿಯನ್ನು ಗೋಗೆರೆದು ಅರ್ಧ ಲೋಟ ಕಾಫಿ ಕುಡಿದು ಓಡುತ್ತಿದ್ದುದು ಮನೆಯ ಹತ್ತಿರದಲ್ಲಿದ್ದ ದೇವಸ್ಥಾನದಲ್ಲಿ ಸಂಸ್ಕೃತ ಪಾಠ ಕಲಿಯಲು. ಈಗಲೂ ಪೂರ್ತಿ ಅಮರಕೋಶ ಹೇಳುವಷ್ಟು ಅಮರ ನಿರ್ಜರ ದೇವ ಜ್ಞಾಪಕದಲ್ಲಿತ್ತು. ಅಲ್ಲಿಂದ ಎಂಟು ಗಂಟೆಗೆ ವಾಪಸ್ ಬಂದು ಹತ್ತು ಗಂಟೆಗೆ ಹತ್ತಿರದ ಶಾಲೆಗೆ ತಿಂಡಿ ತಿಂದು ಓಡಿದರೆ ಮಧ್ಯಾಹ್ನ ಒಂದು ಗಂಟೆಗೆ ಊಟಕ್ಕೆ ವಾಪಸ್. ಮತ್ತೆ ಶಾಲೆಯಿಂದ ನಾಲ್ಕು ಗಂಟೆಗೆ ವಾಪಸ್ಸಾದರೆ ಐದು ಗಂಟೆಗೆ ಮತ್ತೆ ಹಿಂದಿ ಕ್ಲಾಸು. ರಾತ್ರಿ ಮಲಗುವ ವೇಳೆಗೆ ಸುಸ್ತಾಗಿ ಅದೆಂಥ ನಿದ್ರೆ.
ಮುಂದೆ ಕಾಲೇಜು ದಿನಗಳಲ್ಲೂ ಈ ದಿನಚರಿ ಏನೂ ಬದಲಾಗಿರಲಿಲ್ಲ. ತಾನು ಡಿಗ್ರಿ ಓದುತ್ತಿದ್ದಾಗ ವಸುಮತಿ ಬೆಳಗ್ಗೆ ಆರರಿಂದ ಎಂಟು ಗಂಟೆ ಟ್ಯುಟೋರಿಯಲ್ನಲ್ಲಿ ಹತ್ತು ಮತ್ತು ಹನ್ನೆರಡನೇ ಕ್ಲಾಸಿನ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದಳು. ಮತ್ತೆ ಒಂಬತ್ತರಿಂದ ಸಂಜೆಯ ತನಕ ಕಾಲೇಜು. ಎಪ್ಪತ್ತರಾಚೆಯಲ್ಲೂ ಚಿಕ್ಕಪ್ಪನಿಟ್ಟು ನಿಟ್ಟ ಹೆಸರು ಸಾರ್ಥಕವಾಗಿದೆ ಅನಿಸಿ ನಗುವಂತಾಯಿತು. ಎಚ್ಚರವಾಗಿದ್ರೂ ಏಳದೆ ಸುಮ್ಮನೆ ನಗುತ್ತಾ ಮಲಗಿದ್ದ ಹೆಂಡತಿಯನ್ನು ನೋಡಿ ಶ್ರೀಧರ, ಏನು ಅಮ್ಮ ಅವರು ಕಾಫಿ ಕೊಡೋ ಯೋಚನೆಯೇ ಇಲ್ಲವೇ, ನಾನು ಈ ಕೆಲಸಕ್ಕೆ ಇವತ್ತು ಸ್ವಲ್ಪ ಬೇಗ ಹೋಗಬೇಕು ಅಂತ ಎಚ್ಚರಿಸಿದಾಗ, ಓ ಕಾಫಿ ತಂದೆ ಅಂತ ದಡಬಡ ಎದ್ದು ಅಡಿಗೆ ಮನೆ ಕಡೆ ಓಡಿದಳು ವಸು. ಕೈ ಯಾಂತ್ರಿಕವಾಗಿ ಕೆಲಸ ಮಾಡುತ್ತಿದ್ದರೂ ಮನಸ್ಸು ಜೀವನದ ಗತಿಯನ್ನು ಮೆಲುಕು ಹಾಕುತ್ತಿತ್ತು. ಮದುವೆಯ ನಂತರವೂ ತಪ್ಪಿರಲಿಲ್ಲ ಈ ಸಿಕ್ಕಾಪಟ್ಟೆ ಬ್ಯುಸಿ ಜೀವನ. ಅಂದು ಐದು ದಶಕಗಳ ಹಿಂದೆ ನವವಧುವಿಗೆ ಆದೇಶಗಳ ಪಟ್ಟಿ. ಸೂರ್ಯ ಹುಟ್ಟುವ ಮುಂಚೆ ಮನೆ ಮುಂದೆ ರಂಗವಲ್ಲಿ ಹಾಕಿರಬೇಕು, ಒಲೆಗೆ ಸೌದೆ ತುಂಬಿ ಅಗ್ನಿಸ್ಪರ್ಶ ಮಾಡಬೇಕು, ಸ್ನಾನ ಮಾಡದೆ ತಿಂಡಿ ಅಡುಗೆ ಮಾಡೋದು ನಿಷಿದ್ಧ. ಈಗಿನ ಪೀಳಿಗೆಗೆ ಇದೆಲ್ಲ ಹೇಳಿದ್ರೆ ನೆನೆಸ್ಕೊಂಡು ನಗುವಂತ.
ಆಯಿತು.
ತನಗೆ ಕಾಲೇಜಿನಲ್ಲಿ ಲೆಕ್ಚರರ್ ಕೆಲಸ ಸಿಕ್ಕಿದ ದಿನ ಶುಭವಾರ್ತೆ ಅಂತ ಹೇಳುತ್ತಲೇ ಅತ್ತೆಯ ಬಾಯಿಂದ ಬಂದ ಮಾತು ಅವಳಿಗೆ ಇಂದೂ ನೆನಪಿನಲ್ಲಿತ್ತು. ನಿನಗೆ ಕಾಲೇಜಿನಲ್ಲಿ ಕೆಲಸ ಸಿಕ್ಕಿದ್ದು ಸಂತೋಷನೇ, ಆದರೆ ನೀನು ಅಲ್ಲಿ ಲೆಕ್ಚರರ್, ಇಲ್ಲಿ ಮನೆಯಲ್ಲಿ ನಾನು ಅಡುಗೆಯವಳಲ್ಲ, ಬೆಳಗ್ಗೆ ಎಲ್ಲ ಮಾಡಿಟ್ಟು ಹೋಗಬೇಕು, ನನಗೂ ವಯಸ್ಸಾಗ್ತಾ ಇದೆ, ಕೆಲಸ ಜಾಸ್ತಿ ಮಾಡೋಕ್ಕಾಗಲ್ಲ. ಒಂದು ನಿಮಿಷ ತಬ್ಬಿಬ್ಬಾಗಿತ್ತು ವಸುಗೆ. ಸುಧಾರಿಸಿಕೊಂಡು ಆಯ್ತಮ್ಮ ಅಂತ ಸಮಾಧಾನಕ್ಕಾಗಿ ಉತ್ತರ ನೀಡಿದ್ದಳು. ಕ್ರಮಬದ್ಧವಾಗಿ ಶಿಸ್ತಿನ ಜೀವನದ ಪಾಠ ಕಲಿತದ್ದು ಅತ್ತೆಯಿಂದಲೇ ಅನಿಸುತ್ತಿತ್ತು ಹಲವಾರು ಬಾರಿ. ಇಬ್ಬರ ಮಕ್ಕಳ ಆರೈಕೆ, ಕ್ಯಾರಿಯರ್ಗಳ ಸಿದ್ಧತೆ, ತಾನು ಕಾಲೇಜಿಗೆ ಹತ್ತರೊಳಗೆ ತಲುಪುವ ಗಡಿಬಿಡಿ, ಆ ಸಮಯದಲ್ಲಿ ತರಕಾರಿ ಹೆಚ್ಚುವುದು, ಕಾಯಿ ತುರಿಯುವುದು, ಈ ಕೆಲಸಗಳಿಗೆ ಸಹಾಯ ಮಾಡುತ್ತಿದ್ದ ಅತ್ತೆಯ ಸ್ವಭಾವ ನಿಧಾನವಾಗಿ ಅರ್ಥವಾಗಿತ್ತು. ತಾನು ಕಾಲೇಜಿಗೆ ಹೊರಡುವ ಗಡಿಬಿಡಿಯಲ್ಲಿದ್ದಾಗ ಕ್ಯಾರಿಯರ್ ಕೈಗಿಡೋದು, ಕಾಲೇಜಿನಿಂದ ಬಂದಾಗ ಕಾಫಿ ಮುಂದಿಡುವುದು ಸೂಕ್ಷ್ಮವಾಗಿ ಅವರ ಪ್ರೀತಿ ಪರಿಚಯಿಸಿತ್ತು. ವಜ್ರಾದಪಿ ಕಠೋರಾಣಿ ಮೃದುನಿ ಕುಸುಮಾದಪಿ ಉಕ್ತಿ ಹಲವಾರು ಬಾರಿ ನೆನಪಾಗುತ್ತಿತ್ತು. ನಂತರದ ದಿನಗಳು ಕನಸಿನಂತೆ ಸರಿದು ಹೋಗಿದ್ದವು. ಮಗ ಮಗಳ ಮದುವೆ, ನಾಲ್ಕು ಮೊಮ್ಮಕ್ಕಳ ಬಾಣಂತನ, ಆರೈಕೆ ಸುಧಾರಿಸಿ ಸಂಗೀತ, ಸಾಹಿತ್ಯ, ಯೋಗಾಭ್ಯಾಸ ಅಂತ ತನ್ನದೇ ಹವ್ಯಾಸಗಳನ್ನು ಬೆಳೆಸಿಕೊಂಡು ಸಿಕ್ಕೊಂಡಂತಹ ಈ ಸಿಕ್ಕಾಪಟ್ಟೆ ಬ್ಯುಸಿಗೆ ಜೀವನದ ಗತಿ ಬದಲಾಗಲೇ ಇಲ್ಲ. ಕೆಲಸಕ್ಕೆ ಹೋಗುತ್ತಿದ್ದ ದಿನಗಳಲ್ಲೂ ಒಂದು ದಿನ ಎಂಟು ಗಂಟೆಯವರೆಗೂ ನಿದ್ದೆ ಮಾಡಲೇಬೇಕು ಅಂತ ಕಾಣ್ತಾ ಇದ್ದ ಕನಸು ನನಸಾಗಲೇ ಇಲ್ಲ. ಈಗ ಪುರುಸೊತ್ತಿದ್ದರೂ ಐದಾರು ಗಂಟೆಯ ನಂತರ ನಿದ್ದೆ ಬಾರದೆ ಹಾಸಿಗೆಯ ಮೇಲಿರಲು ಆಗದಿರುವುದೇ ಒಂದು ವಿಪರ್ಯಾಸ ಅನಿಸುತ್ತಿತ್ತು.
ಚಿಕ್ಕಂದಿನಿಂದ ರೂಢಿಸಿಕೊಂಡ ಜೀವನದ ಶಿಸ್ತು ಇಂದು ಜೀವನೋಲ್ಲಾಸಕ್ಕೆ ಬುನಾದಿ ಹಾಕಿತ್ತು. ತನ್ನ ಇಂದಿನ ದಿನಚರಿ ಮೇಲಿರುವ ಚಿಕ್ಕಪ್ಪ ನೋಡಿದರೆ, ಏ ಸಿಕ್ಕಾಪಟ್ಟೆ ಬ್ಯುಸಿ, ನಾನಿಟ್ಟ ಹೆಸರು ಸಾರ್ಥಕ ಆಯಿತು ಕಣೆ ನಿನಗೆ ಅಂತ ನಗ್ತಾ ಇರಬಹುದೇನೋ ಅನಿಸುತ್ತಿತ್ತು ಒಮ್ಮೊಮ್ಮೆ ವಸುಮತಿಗೆ.